Ballari ಬೃಹಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ನೂರಾರು ಕಾರು ಮಾಲೀಕರಿಂದ ದೂರು ದಾಖಲು. ಹೌದು ವೀಕ್ಷಕರೇ, ಬಳ್ಳಾರಿ ಹಾಗೂ ಸಿಂಧನೂರಿನಲ್ಲಿ ಐಷಾರಾಮಿ ಕಾರುಗಳ ಲೀಸ್ ಮತ್ತು ಮಾರಾಟ ಸಂಬಂಧಿಸಿದ ಗೊಂದಲ ಮೂಡಿದೆ. ಹಲವು ವಾಹನ ಮಾಲೀಕರು ತಮ್ಮ ಕಾರುಗಳನ್ನು ಲೀಸ್ಗೆ ನೀಡಿದ ನಂತರ ಅವುಗಳನ್ನು ಮರುಪಡೆಯಲು ತೊಂದರೆ ಅನುಭವಿಸುತ್ತಿದ್ದಾರೆ ಎನ್ನುವ ವರದಿಗಳು ಹೊರಬಿದ್ದಿವೆ. ಸ್ಥಳೀಯ ಕಾರ್ ಮಾಲೀಕರ ಪ್ರಕಾರ ಸಿಂಧನೂರಿನ ಜಾಹಿದ್ ಎಂಬ ವ್ಯಕ್ತಿ ಬಾಡಿಗೆ ಅಥವಾ ಲೀಸ್ ಹೆಸರಿನಲ್ಲಿ ಬಳ್ಳಾರಿಯ ಕೆಲವು ಬ್ರೋಕರ್ಗಳ ಮೂಲಕ ಲೀಸ್ಗೆ ಕಾರುಗಳನ್ನು ಪಡೆದು ನಂತರ ಎರಡು ಮೂರು ತಿಂಗಳು ಸರಿಯಾಗಿ ಹಣ ಪಾವತಿ ಮಾಡಿ ಮೂರನೇ ತಿಂಗಳು ಯಾರೋ ಒಬ್ಬ ವ್ಯಕ್ತಿಗಳಿಗೆ ಮರು ಮಾರಾಟ ಅಥವಾ ಹಸ್ತಾಂತರ ಮಾಡಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದೆ. ಈ ಘಟನೆಗಳಿಂದ ನೂರಾರು ವಾಹನ ಮಾಲೀಕರು ಆರ್ಥಿಕ ನಷ್ಟ ಅನುಭವಿಸುತ್ತಿದ್ದರೆ ಮತ್ತು ಸಂಬಂಧಿತ ಪೊಲೀಸ್ ಠಾಣೆಗಳಲ್ಲಿ ದೂರನ್ನ ದಾಖಲಿಸಿದ್ದರೆ, ಆದರೆ ಪೊಲೀಸರು ಈ ಪ್ರಕರಣವನ್ನ ತನಿಖೆಗೆ ಒಳಪಡಿಸಿದ್ದು ಲೀಸ್ ವಹಿವಾಟುಗಳಲ್ಲಿ ಎಚ್ಚರಿಕೆ ವಹಿಸಲು ಮತ್ತು ಸರಿಯಾದ ದಾಖಲೆ ಪ್ರಕ್ರಿಯೆಗಳನ್ನು ಅನುಸರಿಸಲು ವಾಹನ ಮಾಲೀಕರಿಗೆ ಎಚ್ಚರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾರಿನ ಮಾಲೀಕರು ಮಾತನಾಡಿ, ಕಾರಿನ ಮೇಲೆ ಲೋನ್ಗಳು ತೆಗೆದುಕೊಂಡಿದ್ದೇವೆ, ಮನೆಯ ಸಂಸಾರ ನಡೆಯುವುದು ಕಷ್ಟ ಆಗುತ್ತದೆ, ನಮಗೆ ದಯವಿಟ್ಟು ನ್ಯಾಯ ಕೊಡಿ ಎಂದು ಪೊಲೀಸರ ಮುಂದೆ ಅಳಲು ತೋಡಿಕೊಂಡಿದ್ದಾರೆ.
ನಮ್ಮವು ಎಲ್ಲವೂ ವೈಟ್ ಬೋರ್ಡ್ ಗಾಡಿಗಳು ಎಲ್ಲವೂ ಲೀಸಿಗೆ ಕೊಟ್ಟಿದ್ದೀವಿ ಸಿಂಧನೂರಿಗೆ. ಒಬ್ರು ನಮ್ಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ. ನಾವು ಫ್ರೆಂಡ್ಸಿಗೆ ಕೊಟ್ಟಿದೀವಿ. ಅದು ಕಂಪ್ನಿಗೆ ಅಂತೇಳಿ ನಮ್ಗೆ ಸೆಕ್ಯೂರಿಟಿ ಕಂಪ್ನಿ, ಸೋಲಾರ್ ಕಂಪ್ನಿ ಅಂತೇಳಿ ಲೀಸಿಗೆ ತಗೊಂಡಿದ್ದಾರೆ. ಮಂತ್ಲಿ ಬಂದು ನಮ್ಗೆ ಐವತ್ತು, ನಲವತ್ತು, ಅರವತ್ತು ಅಂತೇಳಿ ಇದು ಮಾಡಿದ್ದಾರೆ. ಆದ್ರೆ ಇದು ಎಲ್ಲ ಪ- ಗಾಡಿ ಸಿನ್ನೂರಲ್ಲಿ ತಗೊಂಡೋಗಿ ಒತ್ತಿಟ್ಟಿದ್ದಾರೆ ಗಾಡಿ. ನಮ್ ಗಾಡಿಗಳು ಇವಾಗ ಅಲ್ಲಿ ಹೋಗಿ ಕೇಳಿದಾರೆ ನಮ್ನ, ನಮ್ಗೆಲ್ಲ ಇದು ಮಾಡ್ತಾ ಇದಾರೆ. ಇವಾಗ ನಾವು ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಲೀಸಿಗೆ ಕೊಟ್ಟಿರೋದು ನಾವು ಐದ್ ತಿಂಗಳಾಯ್ತು. ಇವಾಗ ಲೀಸಿಗೆ ಕೊಟ್ಟು ನಮ್ಗೆ ಎರಡ್ ತಿಂಗಳು ಪೇಮೆಂಟ್ ಆಗಿದೆ, ಇನ್ನ ಮೂರ್ ತಿಂಗಳು ಪೇಮೆಂಟ್ ಆಗಿಲ್ಲ.
ಟೋಟಲ್ ಬಳ್ಳಾರಿಯಿಂದ ಎಷ್ಟು ಗಾಡಿ ಹೋಗಿದೆ?
ಟೋಟಲ್ ಬಳ್ಳಾರಿಯಿಂದ ಬಂದು ನಮ್ಗೆ ಇನ್ನೂರ ಐವತ್ತು ಗಾಡಿ ಹೋಗಿದಾವೆ.
ಯಾವ ಒಂದು ಗಾಡಿನೂ ವಾಪಸ್ ಬಂದಿಲ್ವಾ?
ಹ್ಮ್, ಬಾ- ಒಂದು ಗಾಡಿನೂ ವಾಪಸ್ ಬಂದಿಲ್ಲ.
ಅವಾಗ ಯಾವ- ಯಾವ ಗಾಡಿಗಳು ಹೋಗಿದಾವೆ?
ಅಲ್ಲಿ Innova, Innova Crysta, Etios, Swift Dzire, Thar, Hycross, Fortuner ಎಲ್ಲ ಬಿಟ್ಟಿದೀವಿ.
ನಿಮ್ಗೆ ಯಾರು ಅಪ್ರೋಚ್ ಆಗಿದ್ರು?
ನಮಗೆ ಇರ್ಫಾನ್, ಇಲಾನ್, ಆ, ನಾ- ದಾದು, ನಾಸೀರು ಇವರೆಲ್ಲ ಇದಾಗಿದ್ದಾರೆ.
ಇವ್ರು ಬಳ್ಳಾರಿಯವರ?
ಹಾ, ಬಳ್ಳಾರಿ.
ಗಾಡಿ
ಇವ್ರು ನೋಡಿ ನಾವು ಗಾಡಿ ಕೊಟ್ಟಿದ್ವಿ.